Hi friends, welcome to my channel. Friends, ಈ ವಿಡಿಯೋದಲ್ಲಿ kalbhairavನಿಗೆ ಕೂಷ್ಮಾಂಡ ಅಂದರೆ ಬೂದುಗುಂಬಳಕಾಯಿ ದೀಪವನ್ನು ಹೇಗೆ ಹಚ್ಚೋದು ಅಂತ ತಿಳ್ಕೊಳ್ಳೋಣ ಫ್ರೆಂಡ್ಸ್. ದುಷ್ಟರನ್ನು ಸಂಹಾರ ಮಾಡಿ ಧರ್ಮವನ್ನು ಕಾಪಾಡಲು ಅವತರಿಸಿದ ಶಿವನ ರೂಪವೇ kalbhairav friends. ಪ್ರತಿ ತಿಂಗಳು ಬರುವಂತಹ ಕಾಲಾಷ್ಟಮಿಯಂದು kalbhairavನ ಆರಾಧನೆಯನ್ನು ನಾವು ಮನೆಯಲ್ಲಿಯೇ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಈ ಬೂದುಗುಂಬಳ ದೀಪವನ್ನು ಅಷ್ಟಮಿಯಂದು ಅಥವಾ ಅಮಾವಾಸ್ಯೆಯಂದು ಮನೆಯಲ್ಲಿಯೇ ನೀವು ಹಚ್ಬೋದು ಫ್ರೆಂಡ್ಸ್. ಕೆಲವರು ದುರ್ಗಾ ದೇವಸ್ಥಾನದಲ್ಲಿ ಅಥವಾ kalbhairavನ ದೇವಸ್ಥಾನದಲ್ಲಿ ಕುಂಬಳಕಾಯಿ ದೀಪವನ್ನು ಹಚ್ತಾರೆ ಫ್ರೆಂಡ್ಸ್. ಮತ್ತು ಕೆಲವರು ಮನೆಯ ಮುಂಬಾಗಿಲಿನ ಹೊಸ್ತಿಲಿನಲ್ಲಿ ದೀಪವನ್ನು ಹಚ್ತಾರೆ. ನಾನಿಲ್ಲಿ ಮನೆ ಒಳಗಡೆನೆ kalbhairavನಿಗೆ ಕುಂಬಳಕಾಯಿ ದೀಪವನ್ನು ಹಚ್ಚಿದ್ದೀನಿ ಫ್ರೆಂಡ್ಸ್. ನೀವಿಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ kalbhairavನ ಫೋಟೋ ಇಲ್ಲದೇ ಇರೋದ್ರಿಂದ ನಾನಿಲ್ಲಿ ಶಿವನ ಒಂದು ಫೋಟೋವನ್ನು ಇಟ್ಟು ಪೂಜೆ ಮಾಡಿದ್ದೀನಿ ಫ್ರೆಂಡ್ಸ್. ಈ ಫೋಟೋ ತಮಿಳ್ನಾಡಿನ ಗರ್ಭರಕ್ಷಾಂಬಿಕೆ ದೇವಸ್ಥಾನದಲ್ಲಿ ಕೊಟ್ಟಿರುವಂತಹ ಒಂದು ಶಿವನ ಫೋಟೋ ಆಗಿದೆ ಫ್ರೆಂಡ್ಸ್. ನೀವು ಕುಂಬಳಕಾಯಿ ದೀಪ ಹಚ್ಚಬೇಕು ಅಂತಂದರೆ ಒಂದು ಚಿಕ್ಕದಾದಂತಹ ಬೂದುಗುಂಬಳನ ತೊಗೊಂಬನ್ನಿ ಫ್ರೆಂಡ್ಸ್. ದೊಡ್ಡ ಸೈಜ್ ತೊಗೊಬಂದರೆ ಎಣ್ಣೆನೂ ಜಾಸ್ತಿ ಹಿಡಿಸುತ್ತೆ. ನೀವು ಈ ಕುಂಬಳಕಾಯಿ ದೀಪ ಹಚ್ಚೋದಕ್ಕೆ ಎಳ್ಳೆಣ್ಣೆನ ಬಳಸಬೇಕಾಗುತ್ತೆ ಫ್ರೆಂಡ್ಸ್. ನಿಮಗೆ ಶಕ್ತಿ ಇದ್ದಲ್ಲಿ ಬೂದುಗುಂಬಳನ ತುಪ್ಪದೊಂದಿಗೂ ಸಹ ಬೆಳಗಿಸ್ಬೋದು ಫ್ರೆಂಡ್ಸ್. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಒಂದು ಅಡಿಕೆ ಪ್ಲೇಟ್ನಲ್ಲಿ ಉಪ್ಪನ್ನು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಉಪ್ಪಿನ ಮೇಲೆ ನವಧಾನ್ಯವನ್ನು ಈ ಥರ ಸುತ್ತಲೂ ಹಾಕ್ಕೊಂಡು ಅದ್ರ ಮೇಲೆ ಬೂದುಗುಂಬಳಕಾಯಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡಿ ಈ ಪ್ಲೇಟ್ ಮೇಲೆ ಇಟ್ಕೊಂಡು ಅದ್ರ ಮೇಲೆ ಎಳ್ಳನ್ನು ಹಾಕಿದ್ದೀನಿ ಫ್ರೆಂಡ್ಸ್. ಈ ಥರ ರೆಡಿ ಮಾಡ್ಕೊಂಡಾದ್ಮೇಲೆ ಫಸ್ಟು ಎಳ್ಳೆಣ್ಣೆನ ಹಾಕೋಬೇಕು, ಆ ನಂತರ ಬತ್ತಿಯನ್ನು ಹಾಕೋಬೇಕು ಫ್ರೆಂಡ್ಸ್. ಈ ಬೂದುಗುಂಬಳಕಾಯಿ ದೀಪವನ್ನು ಮನೆಯಲ್ಲಿ ಹಚ್ಚೋದ್ರಿಂದ ನಮ್ಮ ಮೇಲೆ ಇರುವಂತಹ ಕೆಟ್ಟ ದೃಷ್ಟಿದೋಷವು ಪರಿಹಾರವಾಗುತ್ತೆ ಫ್ರೆಂಡ್ಸ್. ನಕಾರಾತ್ಮಕ ಶಕ್ತಿಗಳನ್ನು ಮನೆಯಿಂದ ಹೊರ ಹಾಕಬಹುದು.
ನಮ್ಮ ಮೇಲೆ ಯಾರಾದರೂ ಪ್ರಯೋಗಗಳು ಮಾಡಿದ್ದಾರೆ, ನಮಗೇನೋ ಕೆಟ್ಟದ್ದು ಮಾಡಿದ್ದಾರೆ ಅಂತ ನಮಗೇನಾದರೂ ಸಂದೇಹ ಇದ್ದಲ್ಲಿ ಈ ಕುಂಬಳಕಾಯಿ ದೀಪವನ್ನು ಅಷ್ಟಮಿಯಂದು ಅಥವಾ ಅಮಾವಾಸ್ಯೆಯಂದು ಮನೆಯಲ್ಲಿ ಹಚ್ಚಿದರೆ ಉತ್ತಮವಾದ ಫಲಿತಾಂಶಗಳು ಸಿಗುತ್ತವೆ ಫ್ರೆಂಡ್ಸ್. ನಕಾರಾತ್ಮಕ ಶಕ್ತಿಗಳೆಲ್ಲ ದೂರವಾಗಿ ಸಕಾರಾತ್ಮಕತೆ ಮನೆಯಲ್ಲಿ ತುಂಬುತ್ತದೆ ಫ್ರೆಂಡ್ಸ್. ನೀವು ಈ ಕುಂಬಳಕಾಯಿ ದೀಪವನ್ನು ದೇವ್ರ ಮನೆಯಲ್ಲೂ ಸಹ ಹಚ್ಬೋದು ಫ್ರೆಂಡ್ಸ್. ದೇವ್ರ ಮನೆ ಬಾಗಿಲಲ್ಲಿ ಎರಡು ಕಡೆಯೂ ದೀಪವನ್ನು ಹಚ್ಬೋದು, ಅಥವಾ ನಾನಿಲ್ಲಿ ಮಾಡಿದ ರೀತಿಯಲ್ಲಿ ಸಪ್ರೇಟಾಗಿ ಒಂದು ಮಣೆನ ರೆಡಿ ಮಾಡಿಕೊಂಡು ಅದ್ರ ಮೇಲೆ kalbhairavನ ಫೋಟೋ ಅಥವಾ ಶಿವನ ಪರಿವಾರದ ಫೋಟೋವನ್ನು ಸಹ ಇಟ್ಟು ನೀವು ಪೂಜೆನ ಮಾಡ್ಕೋಬೋದು ಫ್ರೆಂಡ್ಸ್. ನೀವು ಪೂಜೆ ಮಾಡಬೇಕಾದ್ರೆ ಶಿವನ ಸ್ತೋತ್ರಗಳನ್ನು, ಮಂತ್ರಗಳನ್ನು, ಲಿಂಗಾಷ್ಟಕ ಮತ್ತು ಕಾಲಭೈರವಾಷ್ಟಕಗಳನ್ನು ಹೇಳಿಕೊಂಡು ನೀವು ಪೂಜೆಯನ್ನು ಮಾಡಿ ಫ್ರೆಂಡ್ಸ್.
ಓಂ ನಮಃ ಶಿವಾಯ. ಓಂ kalbhairav ನಮಃ.
ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನಿಲ್ಲಿ ಶಿವನ ಸ್ತೋತ್ರಗಳನ್ನು ಹೇಳ್ಕೊಳ್ತಾ ಇದ್ದೀನಿ.
ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಸರ್ವಾಯ ಮಹಾದೇವಾಯ ನಮಃ.
ನಾನಿಲ್ಲಿ ಲಿಂಗಾಷ್ಟಕವನ್ನು ಸಹ ಹೇಳ್ತಾ ಇದ್ದೀನಿ, ನೀವಿಲ್ಲಿ ನೋಡ್ಬೋದು ಫ್ರೆಂಡ್ಸ್.
ಮಮುರಾರಿಸುರಾರ್ಚಿತಲಿಂಗಂ ಜನ್ಮಜದುಃಖವಿನಾಶಕಲಿಂಗಂ ಜನ್ಮಜದುಃಖವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
ಈ ವಿಡಿಯೋನ ಕೊನೆವರೆಗೂ ನೋಡಿ ಫ್ರೆಂಡ್ಸ್, ಮತ್ತು ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟಿಂದ ನಾನು ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡೋದಕ್ಕೆ ಪ್ರೋತ್ಸಾಹ ಸಿಗುತ್ತೆ ಫ್ರೆಂಡ್ಸ್. ವಿಡಿಯೋನ ಕೊನೆವರೆಗೂ ನೋಡಿ ನನಗೆ ಪ್ರೋತ್ಸಾಹ ನೀಡ್ತೀರಾ ಅಂತ ನಾನು ನಂಬ್ತಾ ಇದ್ದೀನಿ ಫ್ರೆಂಡ್ಸ್.
ದೇವಮೌಳಿಕವರಾರ್ಪಿತಲಿಂಗಂ ಸಾಂಬದಹನಕರುಣಾಕರಲಿಂಗಂ ರಾವಣದರ್ಪವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಸರ್ವಸುಗಂಧಸುಲೇಪಿತಲಿಂಗಂ ಬುದ್ಧಿವಿವರ್ಧನಕಾರಣಲಿಂಗಂ ಸಿದ್ಧಸುರಾಸುರವಂದಿತಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಸರ್ವಸುಗಂಧಸುಲೇಪಿತಲಿಂಗಂ ಬುದ್ಧಿವಿವರ್ಧನಕಾರಣಲಿಂಗಂ ಸಿದ್ಧಸುರಾಸುರವಂದಿತಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಕನಕಮಹಾಮಣಿಲೇಪಿತಲಿಂಗಂ ಫಣಿಪತಿವೇಷ್ಟಿತಶೋಭಿತಲಿಂಗಂ ದಕ್ಷಸುಯಜ್ಞವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಕುಂಕುಮಚಂದನಲೇಪಿತಲಿಂಗಂ सुशोभितलिङ्गं सञ्चितपापविनाशकलिङ्गं तत्प्रणमामि सदा शिवलिङ्गम्। देवगणार्चितसेवितलिङ्गं भाव्ययतिभक्तविवेष्टकलिङ्गं दिनकरकोटिप्रभाकरलिङ्गं तत्प्रणमामि सदा शिवलिङ्गम्। अष्टदलोपरिवेष्टितलिङ्गं सर्वसमुद्भवकारणलिङ्गम् अष्टदरिद्रविनाशनलिङ्गं तत्प्रणमामि सदा शिवलिङ्गम्। सुरगुरुसुरवरपूजितलिङ्गं सुरवनपुष्पसुवासितलिङ्गं परमपरं परमात्मकलिङ्गं तत्प्रणमामि सदा शिवलिङ्गम्। लिङ्गाष्टकं विद्यं पुण्यपवित्रं पापनाशनं ज्ञानसिद्धिं करिं सिद्धि साक्षान्मूर्तिप्रसादम्। देवराजसेव्यमानपावनाङ्घ्रिपङ्कजं व्यालयज्ञसूत्रमिन्दुशेखरं कृपाकरं नारदादियोगिवृन्दवन्दितं दिगम्बरं काशिकापुराधिनाथ kalbhairavam भजे। काशिकापुराधिनाथ kalbhairavam भजे। भानुकोटिभास्वरं भवातितारकं परं नीलकण्ठमीप्सितार्थदायकं त्रिलोचनं कालकालमम्बुजाक्षमक्षशूलमक्षरं काशिकापुराधिनाथ kalbhairavam भजे। काशिकापुराधिनाथ kalbhairavam भजे। शूलटङ्कपाशदण्डपाणिमादिकारणं श्यामकायकामादिदेवमक्षरं निरामयं भीमविक्रमं प्रभुं विचित्रताण्डवं प्रियं काशिकापुराधिनाथ kalbhairavam भजे। काशिकापुराधिनाथ kalbhairavam भजे। भक्तिमुक्तिदायकं प्रशस्तचारुविग्रहं भक्तवत्सलं स्थितं समस्तलोकनिग्रहं निकिङ्गिणीलमनोज्ञहेमकिङ्किणीलसत्कटिं काशिकापुराधिनाथ kalbhairavam भजे। काशिकापुराधिनाथ kalbhairavam भजे। धर्मसेतुपालकं स्वधर्ममार्गनाशकं कर्मपाशमोचकं सुशर्मदायकं विभुं स्वर्णवर्णश्वेतपाशशोभिताङ्गमण्डलं ಕಾಶಿಕಾಪುರಾಧಿನಾಥ kalbhairavam ಭಜೆ. ಕಾಶಿಕಾಪುರಾಧಿನಾಥ kalbhairavam ಭಜೆ. ರತ್ನಪಾದುಕಾಭಿರಾಮಪಾದಯುಗ್ಮಕಂ ನಿತ್ಯಮದ್ವಿತೀಯಮಿಷ್ಟದೈವತಂ ನಿರಂಜನ ಮೃತ್ಯುದರ್ಪನಾಶಕಂ ಕರಾಲದಷ್ಟಮೋಕ್ಷಣಂ ಕಾಶಿಕಾಪುರಾಧಿನಾಥ kalbhairavam ಭಜೆ. ಕಾಶಿಕಾಪುರಾಧಿನಾಥ kalbhairavam ಭಜೆ. ಅಟ್ಟಹಾಸ ಭಿನ್ನ ಪದ್ಮಜಾಂಡಕೋಟಿ ಸಂತತಿ ದೃಷ್ಟಿಪಾತ ನಷ್ಟಪಾಪಜಾಲಮುಗ್ರಶಾಸನ ಅಷ್ಟಸಿದ್ಧಿದಾಯಕಂ ಕಪಾಲಿಮಾಲಕಾದರಂ ಕಾಶಿಕಾಪುರಾಧಿನಾಥ kalbhairavam ಭಜೆ. ಕಾಶಿಕಾಪುರಾಧಿನಾಥ kalbhairavam ಭಜೆ. ಭೂತಸಂಗನಾಯಕಂ ವಿಶಾಲಕೀರ್ತಿದಾಯಕಂ ಕಾಶಿವಾಸಿ ಲೋಕಪುಣ್ಯ ಪಾಪಶೋಕದಂ ವಿಧುಂ ನೀತಿಮಾರ್ಗಕೋವಿದಂ ಪುರಾತನಂ ಜಗತ್ಪತಿಂ ಕಾಶಿಕಾಪುರಾಧಿನಾಥ kalbhairavam ಭಜೆ. ಕಾಶಿಕಾಪುರಾಧಿನಾಥ kalbhairavam ಭಜೆ. ಕಾಲಭೈರವಾಷ್ಟಕಂ ಪಠೇತಿ ಯೇ ಮನೋಹರಂ ಜ್ಞಾನಮುಕ್ತಿಸಾಧನಂ ವಿಚಿತ್ರಪುಣ್ಯವರ್ಧನಂ ಲೋಕಮೋಹದೈನ್ಯಲೋಭಕೋಪತಾಪನಾಶನಂ ತೇ ಪ್ರಯಾಣಂತಿ ಕಾಲಭೈರವಾಂಘ್ರಿ ಸನ್ನಿಧಿಂ ಧ್ರುವಂ.
ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಪ್ಲೀಸ್ ಫ್ರೆಂಡ್ಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.